ಆ, ಆ, ಬ- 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 ಬಹಳ ಸಂತೋಷ. ಆ? ಪುಕ್ಷಟೆನ ಎಲ್ಲಿಂದ ಕೊಡ್ತೀರಪ್ಪ? ಎಷ್ಟು ದಿನ ಕೊಡ್ತೀರಾ ನೀವು ಪುಕ್ಷಟೆನ? ಎಲ್ಲಿಂದ ತಗೊಂಡ್ಬಂದು ಕೊಡ್ತೀರಾ ನೀವು ಪುಕ್ಷಟೆನ? ಈಗಾಗಲೇ ಪುಕ್ಷಟೆ ಕೊಟ್ಟು ಕೊಟ್ಟು ಆ ತೆರಿಗೆನೆಲ್ಲ ತೊಗೊಂಬಂದು ನಮ್ಮ ತಲೆ ಮೇಲೆ ಹಾಕಿ ರಾಜ್ಯ ಜನನ ಲೂಟಿ ಮಾಡ್ತಾ ಇದ್ದೀರಾ. ಇದಕ್ಕೆ ಒಂದು ಸಾಕ್ಷಿ, ಆ, ನಮ್ಮ ರೋಡ್ ಟ್ಯಾಕ್ಸು ಹನ್ನೊಂದರಿಂದ ಇಪ್ಪತ್ತು ಪರ್ಸೆಂಟು ಜಾಸ್ತಿ ಮಾಡಿದ್ದೀರಾ. ನಾಚಿಕೆ ಆಗಲ್ವಾ ನಿಮಗೆ? ಆ ರಾಜಣ್ಣ, ಟ್ಯಾಕ್ಸ್ನ ಜಾಸ್ತಿ ಮಾಡ್ತಾರೆ, ಮಾಡ್ತಾನೆ ಇರ್ತಾರೆ. ಎಷ್ಟು ಮಾಡಿದ್ರು ನಮ್ಮ ಜನ ಏನೂ ಮಾತಾಡಲ್ಲ, ಬಾಯಿಗೆ ಬೀಗ ಹಾಕೊಂಡು ಸುಮ್ಮನೆ ಇರ್ತಾರೆ ರಾಜಣ್ಣ, ಅಷ್ಟೇ ಅಲ್ವಾ? ಎಸ್ ನೋ ಆ.
ನನ್ನ ಕೈಲಿ ಮನೆ ಬಾಡಿಗೆನೇ ಕಟ್ಟಕ್ಕಾಗ್ತಾ ಇಲ್ಲ, ಅಂಥದ್ರೊಳಗೆ ನಾನು ಟ್ಯಾಕ್ಸ್ ಕಟ್ಟಬೇಕಂತೆ. ನಾನು ಹೆಂಗೆ ಹೇಳಿ? I am really sorry to say. ಅಂಥದ್ರೊಳಗೆ ಬೀದಿ ನಾಯಿನ ಕರ್ಕೊಂಬಂದು ನಾನು ಲಕ್ಷ್ಮಿ ಸಾಕ್ದಂಗೆ ನನ್ನ ಜೀವನ ಆಗಿದೆ. ಅದ್ರೊಳಗೆ ನನ್ನ ಕಾವೇರಿ ನಾನು ಬಿಟ್ಟು ಬೇರೆಯವ್ರಿಗೆ ನಾವು ನೀರು ಬಿಟ್ಟು ನಮ್ಮ ಬಾಯಿಗೆ ನಾವು ಮಣ್ಣು ಹಾಕೊಂತ ಇದ್ದೀವಿ. ಆಹಾ, I am really sorry to say because ನೀವೆಲ್ಲ ಸತ್ ಪ್ರಜೆಗಳು.
ಪ್ರಜ್ಞಾಹೀನ ಸಮಾಜಕ್ಕೆ ಜೈ.